ಅಮರವಾಹಿನಿ ಕನ್ನಡ ಟಿವಿ ಸುದ್ದಿವಾಹಿನಿ ಬೆಳಗಾವಿ ಸ್ವಾಮಿ ವಿವೇಕಾನಂದರ ಜನ್ಮ ನಿಮಿತ್ತ ಆಯೋಜಿಸಿರುವ ರಾಜ್ಯ ಮಟ್ಟದ ಸ್ವರಚಿತ ಕವನ ವಾಚನ ಸ್ಪರ್ಧೆ. ಕವನ ವಾಚಿಸುತ್ತಿರುವವರು ಶ್ರೀ ಟಿ ಬಿ ಕರ್ದಾನಿ, ಸಾಕಿನ್ ಡಂಬಾಳ್, ಜಿಲ್ಲಾ ಗದಗ. ಕವನದ ಶೀರ್ಷಿಕೆ ದೇಶಭಕ್ತ ಯುವಕರ ಶಕ್ತಿ ಸ್ವಾಮಿ ವಿವೇಕಾನಂದರು. ಭವ್ಯ ಭಾರತದ ಯುವಕರ ಶಕ್ತಿಯಾಗಿ, ಹೆಮ್ಮೆಯ ಪುತ್ರರಾಗಿ, ಕಾಯಕ ಯೋಗಿಯಾಗಿ, ಜ್ಞಾನ ಯೋಗಿಯಾಗಿ ಜನಿಸಿದರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಅಚ್ಚುಮೆಚ್ಚಿನ ಶಿಷ್ಯರಾಗಿ, ರಾಮಕೃಷ್ಣ ಮಿಷನ್ನದ ಸಂಸ್ಥಾಪಕರಾಗಿ, ಯುವಕರಿಗೆ ಸ್ಫೂರ್ತಿಯ ಸೆಲೆಯಾಗಿ, ಅಪ್ರತಿಮ ದೇಶಭಕ್ತರಾಗಿ, ನಮ್ಮ ಹೆಮ್ಮೆಯ ಭಾರತದ ಪುತ್ರರಾಗಿ ಜನಿಸಿದರು ಸ್ವಾಮಿ ವಿವೇಕಾನಂದರು. ಏಳಿ ಎದ್ದೇಳಿ ನಿಮ್ಮ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಘೋಷವಾಕ್ಯದೊಂದಿಗೆ ಯುವಕರನ್ನು ಜಾಗೃತಿಗೊಳಿಸಿದರು ಸ್ವಾಮಿ ವಿವೇಕಾನಂದರು. ಏಕಾಗ್ರತೆ, ಯೋಗದಿಂದ, ಧ್ಯಾನದಿಂದ ಕಾರ್ಯಸಿದ್ಧಿ ಸಾಧಿಸಿದವರು ಸ್ವಾಮಿ ವಿವೇಕಾನಂದರು. ಕಾರ್ಯಸಿದ್ಧಿ ಸಾಧಿಸಿದವರು ಸ್ವಾಮಿ ವಿವೇಕಾನಂದರು. ವಿದ್ಯಾರ್ಥಿಗಳ, ಯುವಕರ ನಾಡಿ ಮಿಡಿತವನ್ನು ಅರಿತವರು. ಭಯಭಕ್ತಿ, ಧ್ಯಾನ, ಯೋಗದ ಪಾಠ ಕಲಿಸಿದವರು ಸ್ವಾಮಿ ವಿವೇಕಾನಂದರು. ಆಧ್ಯಾತ್ಮಿಕ ಜೀವಿಗಳಾಗಿ, ಗುರು ಶಿಷ್ಯ ಪರಂಪರೆಗೆ ಮೇರು ಶಕ್ತಿಯಾಗಿ, ಸರ್ವರಿಗೂ ಮಾದರಿಯಾಗಿ, ಹೆಮ್ಮರವಾಗಿ ಬೆಳೆದವರು ಶಿಕ್ಷಣ ತಜ್ಞರು ಸ್ವಾಮಿ ವಿವೇಕಾನಂದರು. ಶಿಕ್ಷಣ ತಜ್ಞರು ಸ್ವಾಮಿ ವಿವೇಕಾನಂದರು. ದೇಶ ಪರ್ಯಟನೆ ಮಾಡಿ ಧರ್ಮ ಪ್ರಚಾರಗೈದು ದೇಶ, ಸಂಸ್ಕೃತಿ, ಭಾಷೆ, ಸಂಪ್ರದಾಯ, ಸಂಸ್ಕಾರಕ್ಕೆ ಉತ್ತೇಜನ ನೀಡಿದವರು ಸ್ವಾಮಿ ವಿವೇಕಾನಂದರು. ಸುಸಂಸ್ಕೃತ ಸಮಾಜ ನಿರ್ಮಾಣಕ್ಕಾಗಿ, ಸಮೃದ್ಧ ರಾಷ್ಟ್ರ ನಿರ್ಮಾಣಕ್ಕಾಗಿ ನಿತ್ಯ ಶ್ರಮಿಸಿದವರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು.
ಅಲ್ಪ ಕಾಲದಲ್ಲಿಯೇ ಅಮೋಘ ಸಾಧನೆಗೈದು ಭವ್ಯ ಭಾರತದ ಹಿರಿಮೆ ಗರಿಮೆಯನ್ನು ಎತ್ತಿ ಹಿಡಿದವರು ತತ್ವಜ್ಞಾನಿ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದ ಮಹತ್ವವನ್ನು ಭಾಷಣದ ಮೂಲಕ ಎತ್ತಿ ಹಿಡಿದವರು. ಭಾರತಾಂಬೆಯ ಹೆಮ್ಮೆಯ ಪುತ್ರರಿವರು. ಯುವಕರ ಕಣ್ಮಣಿ, ಸ್ವದೇಶಿ ಮಂತ್ರವನ್ನು ಪಠಿಸಿದವರು ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು. ಅವಕಾಶಕ್ಕಾಗಿ ಧನ್ಯವಾದಗಳು.